ನೋಡಿ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ರಕ್ಷಾಬಂಧನ್ಗೆ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ, ಇವತ್ತು ಚಂಜಿ ಮಾಡಿ ಲಾಕ್ನ ಸ್ಟಾರ್ಟ್ ಮಾಡೀನಿ. ಈ ನನ್ನ ಹುಡುಗರು ರಾಖಿ ಕಟ್ಟಾಕ್ತಾರೆ. ನಮ್ಮ ಹುಡುಗರಿಗೆ, ನಮ್ಮ ಕುಮಾರ್ಗ, ನಮ್ಮ ಆರುಷಗ ಎಲ್ಲರಿಗೆ ನಮಸ್ಕಾರ. ಅಣ್ಣವ್ರಿಗೆ, ನಾವು ನಮ್ಮ ವಿಡಿಯೋ ಎಲ್ಲರೂ ನೋಡ್ತಾರೆ ನೋಡಿ, ಅವರಿಗೆ ರಕ್ಷಾಬಂಧನ್ಗೆ ನಮಸ್ಕಾರ. ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮುಂದಿನ ವಿಡಿಯೋನ ನೋಡ್ಕೊಂಡು ಬರೋಣ. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಬೆಳಗ್ಗೆ ಅಂದರೆ ಟೈಮಿಗೆ ಎಂಟು ಗಂಟೆ ಆಗ್ಯದ. ಈಗ ನೋಡಿ, ಇವತ್ತು ರಾಕಿ ಹಬ್ಬ ಇದೆ, ಹುಣ್ಣಿಮೆ ಇದೆ ಇವತ್ತು. ಅದಕ್ಕೆ ಸಲುವಾಗಿ ನೋಡಿ ಹುಡುಗರಿಗೆ ರಕ್ಷಾಬಂಧನ್ ಮಾಡ್ತಾರತ್ತ ಸ್ಕೂಲ್ ಒಳಗೆ. ಅದ್ರ ಸಲುವಾಗಿ ಹುಡುಗರಿಗೆ ಅಂದರೆ ಇವತ್ತು ರಕ್ಷಾಬಂಧನ್ ಬೆಳಗ್ಗೆನೆ ರಾಖಿ ಕಟ್ಬೇಕಂತ ಮಾಡಿದ್ರು ಹುಡುಗರು. ಅಂದರೆ ಹುಡುಗರ್ದ ರಕ್ಷಾಬಂಧನ್ ಸ್ಕೂಲ್ ಒಳಗೆ ಮಾಡ್ತಾರತ್ತ ಕಿಶಿನ್ ಎಲ್ಲರೂ ಶಾಲೆಗೆ ಹೋಗ್ಯಾರ ಹುಡುಗರು. ಈಗ ಮಧ್ಯಾಹ್ನದಾಗ ಬರ್ತಾರೆ ಫ್ರೆಂಡ್ಸ್, ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ. ಇವತ್ತು ನೋಡಿ ನಾನು ಚಂಜಿ ಮಾಡಿ ಕಟ್ಟಬೇಕು ಹುಡುಗರಿಗೆ ರಾಖಿ ಅದ್ಕಿಶಿನ. ಈಗ ಏನು ಮಾಡ್ಬೇ ಮಾಡ್ಲಾಕತ್ತೀನಿ ನೋಡಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಬೆಳಗ್ಗೆನೆ ಹಬ್ಬ ಮಾಡ್ಬೇಕಂತ ಮಾಡಿದೆ. ಅಂದರೆ ಹುಡುಗರು ಅಂದರೆ ಇವತ್ತು ನೋಡಿ ಸ್ಕೂಲ್ ಒಳಗೆ ರಾ ರಕ್ಷಾಬಂಧನ ಮಾಡ್ತೀವಿ ಮಮ್ಮಿ ಅನ್ನ ಅವ್ರು ಸ್ಕೂಲಿಗೆ ಕಳ್ಸೀನಿ ಫ್ರೆಂಡ್ಸ. ಅವ್ರಿಗೆ ನೋಡಿ ಅವಲಕ್ಕಿ ಮಾಡಿ ಕಳ್ಸೀನಿ. ನೋಡಿ ಅವಲಕ್ಕಿ ಮಾಡೀನಿ, ಚಹಾ ಕುಡಿದು ಕಿಶನ್ ಹೋಗ್ಯಾರ. ಇವತ್ತು ನೋಡಿ ನಾನು ಇಲ್ಲಿ ನೋಡಿ ತೋ ಇದು ಬ್ಯಾಳಿ, ಹಸಿರು ಬ್ಯಾಳಿ ಹಾಕೀನಿ. ಹಸಿರು ಬ್ಯಾಳಿ ಮತ್ತು ಪಾಲಕ್ ಪಲ್ಯ, ಟೊಮ್ಯಾಟೊ ಹಣ್ಣು ಎಲ್ಲ ಹಾಕೀನಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಅದು ಬ್ಯಾಳಿ ಮಾಡಾಕತ್ತೀನಿ ಈಗ. ಮತ್ತು ಚಂಜಿ ಮಾಡಿ ಅಂದರೆ ಹಬ್ಬಕ್ಕೆ ಹೋಳಿಗೆ ಮಾಡ್ತೀನಿ. ಹೊರಗಂತ್ರೆ ಅನ್ನ ಇಟ್ಟಿದ್ದೀನಿ ಒಲೆ ಮೇಲೆ. ನೋಡಿ ಫ್ರೆಂಡ್ಸ್, ನಾನು ಪಾಲಕ್ ಪಲ್ಯ ಹೊಲ್ದಾಗಿಂದ ಕಿತ್ಕೊಂಡು ಬಂದಿದ್ದೆ ನೋಡಿ, ಈ ಥರ ಆಗಿದೆ ನೋಡಿ. ಈಗ ನೋಡಿ ಭಾಳ ಕೆಲಸ ಇದೆ, ಇದನ್ನು ಆಡಕ್ಕೆ ಅಡಗೋಳಿ ಹಾಕಿಬಿಡ್ತೀನಿ. ಈಗ ನೋಡಿ ಮನೆಯೆಲ್ಲ ಹೆಂಗಾಗಿದೆ ನೋಡಿ, ಎಲ್ಲ ಅರ್ಬಿ ಹ್ಞೂ ಹೆಂಗೆ ಕೆಟ್ಟ ಕಟ್ಯಾರ ಹುಡುಗರು. ನಮ್ಮ ಅಂಕಿತ ಒಬ್ಬಾಕಿ ಹೋಗಿಲ್ಲ. ಈಗ ನೋಡಿ ಎಲ್ಲ ಸ್ವಚ್ಛ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ ನಾವು ಅಲ್ಲಿ ಮ್ಯಾಲೆ ಮಾಡ್ಕೊಂಡು ಬಂದೀವಿ ನೋಡಿ. ಈಗ ಅನ್ನ ಹತ್ರ ಆಗ್ಯದ, ಏನೋ ರೊಟ್ಟಿ ಮಾಡ್ಬೇಕು ನೋಡಿ. ಅಲ್ಲಿ ಕೊಡ ಎಲ್ಲ ಇಟ್ಟಿದ್ದೀನಿ, ನೀರು ತುಂಬ್ಕೊಂಡು ಬರ್ಬೇಕು. ನೀರು ಒಂದು ಚಾಲು ಆಗ್ಯದ ಈಗ ನೋಡಿ. ಮ್ಯಾಲ ಹಾಕ್ಬೇಕು, ಸಿಟಿ ಹೋಗ್ಯಾರ ನಮ್ದು ಕುಕ್ಕರ್ದ. ಈಗ ನೋಡಿ ಬ್ಯಾಳಿ ಸಿಟಿ ಆಗಿದೆ ಈಗ. ಈಗ ನೋಡಿ ನಾನು ನೀರು ತುಂಬ್ಕೊಂಡು ಬರ್ತೀನಿ, ಆಮೇಲೆ ಪಾಣೆ ಹಾಕ್ತೀನಿ ಬ್ಯಾಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಬೆಳ್ಳುಳ್ಳಿನ ಇಲ್ಲಿ ಕುಟ್ಕೊಂಡಿನಿ. ಇಲ್ಲಿ ನೋಡಿ ಬ್ಯಾಳಿ ಹಂಗಾಗಿದೆ ಅಂತ ಕುದಿದೆ. ಕುಕ್ಕರ್ ಒಳಗೆ ತೆಗಿಲಾಕತ್ತೀನಿ ನೋಡಿ. ನಾನು ಐದು ಸೀಟಿ ಹಾಕಿದ. ಇಲ್ಲಿ ನೋಡಿ ಬ್ಯಾಳಿ, ಹಸಿರು ಬ್ಯಾಳಿ ಫ್ರೆಂಡ್ಸ್.
ಈಗ ಹಸಿರು ಬ್ಯಾಳಿ ಪಲ್ಯ ಮಾಡ್ತೀನಿ. ಈಗ ನೋಡಿ, ನೀರು ತುಂಬ್ಕೊಂಡು ಬಂದೀನಿ ಫ್ರೆಂಡ್ಸ. ಈಗ ನೋಡಿ, ಒಗ್ಯಾಣ ಎಷ್ಟು ಅದಾವ ನಿಮ್ಗೆ ತೋರಿಸ್ತೀನಿ. ಹುಡುಗರು ನೋಡಿ, ಅವ್ರ ಬೂಟ್ಗಳು, ಅವ್ರ ಮತ್ತು ಸಾಲಿ ಹುಡುಗರು ಅರ್ಬಿಗಳು ಎಲ್ಲ ಅದಾವ. ಈಗೆಲ್ಲ ಒಗ್ಯಾಣ ಒಕ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಅಂದರೆ ಈಗ ನೋಡಿ, ನೀರು ಚಾಲು ಆಗ್ಯಾವ. ನೀರು ಚಾಲು ಆಗೋದೆ ಅಂದರೆ ಒಕ್ಕೊಂಡು ಬಂದಂದ್ರೆ ನೀರಾಗ ಎಲ್ಲ ಸ್ವಚ್ಛ ಆಗ್ತಾವೆ. ಆಮೇಲೆ ನೋಡಿ, ರೊಟ್ಟಿ ಮಾಡ್ತೀನಿ. ಈಗ ನೋಡಿ, ಬ್ಯಾಳಿ ಮಾಡ್ಕಿಶಿನ ಈಗ ಪಾಣೆ ಕೊಡ್ತೀನಿ ಫ್ರೆಂಡ್ಸ. ನೋಡಿ, ನಾನು ಎಲ್ಲ ತರಕಾರಿನ ಹಾಕಿದ್ದೀನಿ. ಪಾಲಕ್ ಪಲ್ಯ ಮತ್ತು ಅವೆಲ್ಲ ಹಾಕಿದ್ದೀನಿ. ಟೊಮ್ಯಾಟೊ ಹಣ್ಣು ಎಲ್ಲ ಹಾಕಿದ್ದೀನಿ. ಈ ಥರ ಕುದಿ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕೀನಿ. ಈಗ ನೋಡಿ, ಒಂದು ಸ್ವಲ್ಪ ಖಾರ ಹಾಕ್ಬೇಕು ಒಳಗೆ. ಸ್ವಲ್ಪ ಖಾರ ಹಾಕಿದಂದ್ರೆ ನಮ್ಮ ಹುಡುಗರು ಖಾರ ತಿಂತಾರೆ ಫ್ರೆಂಡ್ಸ. ಅದ್ರ ಸಲುವಾಗಿ ನಾನು ಮಸಾಲೆ ಖಾರನ ಎಣ್ಣೆ ಒಳಗೆ ಹಾಕ್ಲಾಕ್ತೀನಿ ನೋಡಿ. ನಾನು ಯಾವಾಗಲೂ ಬ್ಯಾಳಿ ಮಾಡಂದ್ರೆ ಇದೇ ಥರ ಬ್ಯಾಳಿ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಪಾಣಿ ಹಾಕಿ ಈಗ ಸ್ವಲ್ಪ ನೀರು ಹಾಕ್ಕೋತೀನಿ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಬ್ಯಾಳಿ ಮಾಡ್ಕೋಬೇಕು. ಇವತ್ತು ಹುಡುಗರು ಮನ್ಯಾಗ ಇರ್ತಾರಲ್ಲ, ಸಂಜೆ ಮಾಡಿ ನಾನು ಬರೋ ತನಕ ಆರು ಗಂಟೆ ತನಕ ಹುಡುಗರಿಗೆ ಹಸು ಆಗ್ತದ. ಅವ್ರಿಗೆ ಮಾಡಿ ಹಾಕೋರು ಯಾರೂ ಇರಲ್ಲ. ಅದಕ್ಕೆ ನಾನು ಜಾಸ್ತಿನೇ ಅಡುಗೆ ಮಾಡಿ ಹೋಗ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ, ಮಳೆ ಹಂಗಿದೆ, ಎಲ್ಲ ಕತ್ತಲೆ ಕಾಣಿಸ್ತಾ ಇದೆ ನೋಡಿ. ಈಗ ಟೈಮ್ ಅಂದ್ರೆ ನಾಲ್ಕು ಗಂಟೆ ಆಗಿದೆ. ಮೂರು ಗಂಟೆಗೆ ಸ್ಟಾರ್ಟ್ ಆಗಿದ್ ನೀರು ಮಳಿನ ಇನ್ನ ಚಾಲು ಇದೆ ನೋಡಿ. ಈಗ ಒಂದ್ ತಾಸ ಆಯ್ತು ಮಳಿ ಚಾಲು ಆಗಿದೆ ನೋಡಿ. ಈಗ ಭಾಳ ಥಂಡಿ ಹತ್ತಾಕತ್ತಿ ಫ್ರೆಂಡ್ಸ್. ಅಂದ್ರೆ ನಾನು ಎಮ್ಮೆ ಬಿಟ್ಟು ಯಾವಾಗೆಲ್ಲ ತೊಳ್ಕೊಂಡಿನಲ್ಲ, ಥಂಡಿ ಹತ್ತಾಕತ್ತಿದೆ ನೋಡಿ. ಗಾಳಿನೂ ಹಂಗ್ ಬಿಟ್ಟಿದೆ ನೋಡಿ ಸ್ವಲ್ಪ ಸ್ವಲ್ಪ. ನೋಡಿ ಫ್ರೆಂಡ್ಸ್, ನಮ್ ಪಲ್ಯ ಹ್ಯಾಂಗ ಕಾಣಿಸ್ಲಾಕತ್ತೈತಿ ಮಳ್ಯಾಗ ನೋಡಿ ಫ್ರೆಂಡ್ಸ್. ನಾನು ಇವತ್ತು ನೋಡಿ ಜಲ್ದಿನೇ ಎಮ್ಮೆ ಬಿಟ್ಟಿದಂದ್ರೆ ಒಂದ್ ಹನ್ನೆರಡುವರೆಗೆ ಬಿಟ್ಟಿದ. ಅಂದ್ರೆ ಯಾ ಇವತ್ತು ನೋಡಿ ಹಬ್ಬ ಮಾಡ್ಬೇಕಂತ ಮಾಡೀನಿ, ರಕ್ಷಾಬಂಧನ ಹಬ್ಬ ಹೋಳ್ಗಿ ಮಾಡ್ಬೇಕಂತ. ಅದ್ರ ಸಲುವಾಗಿ ನೋಡಿ ನಾನು ಜಲ್ದಿ ಹೋಗ್ಬೇಕಂತ ಮಾಡಿದೆ. ಅಂದ್ರೆ ಮಳೆನೇ ಚಾಲು ಆಯ್ತು ನೋಡಿ. ಈಗ ಮಳಿ ಕಡಿಮೆ ಆಗಾನ ಮನೆಗೆ ಹೋಗುದು ನೋಡಿ. ನೋಡಿ ಹಂಗ್ ಜೋರಾಗಿ ಮಳೆ ಇದೆ.
ನೋಡಿ ಫ್ರೆಂಡ್ಸ್, ಯಾತ್ ಹೆಂಗ್ ಮಳಿ ಇದೆ ನೋಡಿ. ರಿಪ್ಪ ರಿಪ್ಪ ಅಂತ ಆವಾಜ್ ಬರಾಕತ್ತಾ ಇದೆ. ಯಾಕ್ ಎಷ್ಟೊಂದ್ ಮಳಿ ಇದೆ ನೋಡಿ. ನಮ್ಮ ಎಮ್ಮಿ ಹ್ಯಾಂಗ್ ಕೂತಾವ ನೋಡಿ ಇಲ್ಲಿ ಮಳ್ಯಾಗ. ಇವ್ ಮೈದಾವ, ಅದ್ರ ಸಲುವಾಗಿ ಕೂತಾವ ಎಮ್ಮಿ. ನೋಡಿ ಫ್ರೆಂಡ್ಸ್, ಮಳಿ ಹೆಂಗಾಗಿದೆ ನೋಡಿ. ನಾನು ಮ್ಯಾಲ ಛತ್ರಿ ತಗೊಂಡ್ ಹೊಂಟೀನಿ. ಮಳಿ ಅಂತ್ರ ಆರು ಗಂಟೆ ಆಗಿದೆ ಅಂದ್ರು ಬಿಡಲಾಗ್ಯದ ಒಟ್ಟೆ. ಮಳಿ ಭಾಳ ಜಾಸ್ತಿ ಇದೆ ನೋಡಿ, ಹೆಂಗ್ ಮಳೆ ಆಗಿದೆ ನೋಡಿ ಫ್ರೆಂಡ್ಸ್. ಮಳಿ ಮಳಿ ಆಗಿದೆ, ಎಲ್ಲ ನೀರು ನಿಂತಿದೆ ನೋಡಿ. ನೀರೊಳಗೆ ನಾನು ಹೊಂಟಿದ್ದೀನಿ ಈಗ. ನೋಡಿ, ಮಳಿ ಅಂತ್ರ ಭಾಳ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನೀಗ ನಮ್ಮ ಮನೆ ಬಳಿ ಬಂದೀನಿ ನೋಡಿ. ನೋಡಿ ಹೆಂಗ್ ಮಳಿ ಆಗಿದೆ ಅಂತ ನೋಡಿ, ಎಷ್ಟು ಅಷ್ಟು ನೋಡಿ. ನಾ ಅಲ್ಲಿ ಆಡ ತಗೊಂಡ್ ಬಂದೀನಿ. ಇಲ್ಲಿ ಆಡಗಳು ಕಟ್ಟಬೇಕು, ಮ್ಯಾಲೆ ಒಳಗೆ ಕಟ್ಬೇಕು ಈಗ. ನೋಡಿ ಮಳಿ ಹೆಂಗಾಗಿದೆ. ಅರ್ಪಿತಾ, ಚಾವಿ ಇಲ್ಲ, ಚಾವಿ ನೋಡಿ, ಚಾವಿ ಹಾಕೋಗಿ. ನಮ್ಮ ಹುಡುಗರು ಆ ಕಡೆ ಕೂತಾವ ನೋಡಿ ಫ್ರೆಂಡ್ಸ್. ಈಗ ನೋಡಿ ಚಾ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಹಾಲು ಇಟ್ಟಿದ್ದೀನಿ ಇಲ್ಲಿ ಈ ಕಡೆ. ಇಲ್ಲಿ ನೋಡಿ ಚಾ ಇಟ್ಟಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮಳೆಯಾಗ ಬಂದು ನೋಡಿ. ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಕತ್ತಲಾಗ ಬಂದ ನೋಡಿ ಈಗ. ಈಗ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಚಾ ಇಟ್ಟಿದ್ದೀನಿ, ಈ ಕಡೆ ಹಾಲು ಇಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ ಇಷ್ಟೊಂದು ಭಾಂಡೆ ಇದೆ ನೋಡಿ. ಹುಡುಗರೆಲ್ಲ ತಿಂದಿದೆ ಹಿಂಗೆ ಡೀಗ ಹಾಕೋ ಇಟ್ಟಾರ. ಇಷ್ಟೊಂದು ಭಾಂಡೆ ತಿಕ್ಕೊಂಡು ಬರ್ಬೇಕು ಫ್ರೆಂಡ್ಸ್. ಇವತ್ತು ನೋಡಿ ಹೋಳ್ಗಿ ಮಾಡ್ಬೇಕಂತ ಮಾಡಿದೆ ನೋಡಿ ಫ್ರೆಂಡ್ಸ್. ಈಗ ನೋಡಿ ಮಳಿನೇ ಭಾಳ ಆಗ್ಲಾಕತ್ತ, ಅದ್ರಸಲಾಗ ಲೇಟ್ ಆಯ್ತು. ಹೋಳ್ಗಿ ಮಾಡ್ಬೇಕಂತ ಮಾಡಿದ, ಈಗ ಮಾಡಲ್ಲ ಫ್ರೆಂಡ್ಸ್. ಈಗ ಅಷ್ಟೊಂದು ಭಾಂಡೆ ತಿಕ್ಬೇಕ ಮತ್ತು ಬಾಳಿ ಬ್ಯಾಳಿ ಅವು ಕುದಿಲಾಕ ಟೈಮ್ ಆಗ್ತಾವ ಕಿಶಿನ. ಇವತ್ತೇನು ಹೋಳ್ಗಿ ಮಾಡಲ್ಲ ಫ್ರೆಂಡ್ಸ. ಈಗ ನೋಡಿ ಬಾಂಡೆ ತಿಕ್ಕೊಂಡ್ ಬರ್ತೀನಿ ಫ್ರೆಂಡ್ಸ. ಮೊದಲ ಚಾ ಕುಡಿತೀನಿ. ಇಲ್ಲಿ ನೋಡಿ ಚಾ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ. ನಮ್ಮ ಹುಡುಗರಿಗೆ ಇವತ್ತ ರಕ್ಷಾ ಬಂಧನಕ್ಕೆ ರಾಖಿ ಕಟ್ಲಾಕ ಹಚ್ಚಿದೀನಿ ನೋಡಿ. ನಮ್ಮ ಅರ್ಪಿತಾಗ ನಮ್ಮ ಆರುಷ ಇವತ್ತು ರಾಖಿ ಕಟ್ಕೋತಾರ ನೋಡಿ. ಇಲ್ಲಿ ಎಲ್ಲ ರೆಡಿ ಮಾಡೀನಿ ನೋಡಿ ಫ್ರೆಂಡ್ಸ. ಮಳಿ ನೋಡಿ ಮಧ್ಯಾಹ್ನದಾಗ ಚಾಲು ಆಗಿದೆ, ಇನ್ನ ಮಳಿನ ಚಾಲು ಇದೆ. ಅದರ ಸಲುವಾಗಿ ನೋಡಿ ನಾನು ಹೋಳ್ಗಿ ಏನ್ ಮಾಡಿಲ್ಲ ಇವತ್ತ. ಹೋಳ್ಗಿ ಮಾಡ್ಬೇಕಂತ ಮಾಡಿದಂದ್ರೆ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಹೋಗ್ಬೇಕಂತ ಮಾಡಿದ ರಾಖಿ ಕಟ್ಲಾಕ. ಅಂದ್ರೆ ನಮ್ಮ ಹುಡುಗರು ಇವತ್ತ ನಮ್ಮ ಹುಡುಗರು ಕಟ್ಕೋತಾರ, ನಾನು ಇವತ್ತು ಹೋಗಿಲ್ಲ. ಬೇಸ್ ಗುಲ್ ಬೇಸ್ ಅರ್ಪಿತಾ ಅದು ए गोली, तू आज बेस।
तू कोण बेस येऊ?
हा, तू बेस नी, एवढी मोठो छी।
ए, बेस नी, केवढी करू?
बेस।
बेस।
ನೋಡಿ ಫ್ರೆಂಡ್ಸ್, ಒಂದ್ ಒಂದ್ ಬರ್ಫಿ ತಗೊಂಡ್ ಬಂದಿದ್ದೆ.
बेस, बेस।
ಬೇಸ್, ಹಾ, ಬೇಸ್ ಆಯ್ತು.
बेस। दोन बेसो। ओडी यो सीमा सामान देखो, ठीक बेसो।
ಅರ್ಪಿತಾ ಅದು.
ठीक ओडी सीमा देखो। ए, जो, अंकु उठा है के?
ए अंकिता, आलो।
तो पचास रुपया दो तू।
ರಾಕಿ ಕಟ್ಲಾಕ ಒಲ್ಲ ಅನ್ನಕತ್ತಾಳ.
ए, रे, रे, तू पचास, मु पचास मेलनाको। गोलू तार पचास, मु पचास मेलनाको। निकाल, दोई नुडे सौ सौ मेल।
ನೋಡಿ ಫ್ರೆಂಡ್ಸ್, ನಮ್ಮ ಅರ್ಪಿತಾಗ ಎಲ್ಲ ಬಗ್ಗಿ ಹೊರ ನಾನು ರೆಡಿ ಮಾಡ್ಕೊಡಕತ್ತೀನಿ. ಪೈಲ ಕುಂಕುಮ
ए, आओ। ए, ये भी मिलनी।
ಏ, ತಾಟಿ ಏನ್ ಲಗಾಡು. ನೋಡಿ ಫ್ರೆಂಡ್ಸ್, ನಮ್ಮ ಅರ್ಪಿತಾಗ ಇಷ್ಟು ಗೊತ್ತಾಗಲ್ಲ ನಾನು ತೋರ್ಸಾಕತ್ತೀನಿ. ನೋಡಿ, ಅವ್ರು ರೊಕ್ಕ ಇಟ್ಕೊಂಡು ಕೂತಾರ ಇಬ್ರು. ಅಂಕಿತಾ, तू भान मत होत, बेस, बेस, बेस। तो लाटी बनाओ, हाँ? लाटी बनाओ। ನಮ್ಮ ಅಂಕಿತಾ ಸಿಟ್ಟು ಮಾಡ್ಕೊಂಡಾಳ ಫ್ರೆಂಡ್ಸ್.
एवढी सीमा सामान देख नी।
हनु हात फेर नी रे, हनु भांदेस नी ना।
ऊ मायरो काई भान मरो देखू।
कतरा दोरा भान।
दब ना, हाँ।
दब नहीं।
भंगार तंदारा, आडू आडू।
ಬಂಗಾರ ಬಂಗಾರ ತಂದ್ ಕಟ್ಟಾಕತ್ತಾಳ ನೋಡಿ ಫ್ರೆಂಡ್ಸ್ ನಮ್ಮ ಅರ್ಪಿತಾ. ಹಂಗೋ ಏನ್ ಧೋನು ಏನ್ ಆರುಷನ್ ಬಾ ಏ. ಹಂಗ ಹತ್ತು ಬಿಟ್ಟ.
ए, पुई ओडी ऊंचो देख।
ಓಡಿ ದೇವ. ಹಾ. ಸಾಕು.
ए, त्राडी मामान भान जाणे ती।
अब देखिए आरती बेळो। ನೋಡಿ ಫ್ರೆಂಡ್ಸ್, ನಮ್ಮ ಅರ್ಪಿತಾ ಕಟ್ಟ ಬರೇತಿ, ಬರೇತಿ ಲ್ಯಾ ಹನು. एवढी, एवढी, हा। पाचना बेळो। सावकाश।
एवढी देख नाही जशी. हं, अभी बात. ಹ್ಞೂ, ಚಲೋ. ಹ್ಞೂ, ಈ ಟಿಕೋಲ ನನಗೆ ಈ ಈ ದೇತಾನಿ ಹಂಗೆ ಕರೆ. ಹಾಂ ಹಾಂ ಹಾಂ, ಚಾಳ ಬರ ದೋಯ್ ಬರತ್ತ. ಹಾಂ, ये खरा खरा. हाँ, खा लेना खतरला. हाँ, आवश्यक खराब. आई अर्पिता खरा रे. ए उबर उबर, ए अर्पिता बांधो, अंकी बांधो, अंकी जे बांधो, अजय अजय बांधो, अंकिता बांधो.
अंकी बांध चाय अंकी बांध.
हाँ, ये खरा अर्पिता खरा.
पहले तुम्हारे ठीक है।
हाँ, दो ही भाई है तानी. हाँ, छोड़ खामशी ना तुझे ओ कर मत बेगम. कुकुर कुकु घाल, कुकु घाल, कुकु घाल होता ते. ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ಕಟ್ಟಾಕತ್ತಾಳ ನೋಡಿ ರಾಕಿ. ಹಾ, ಹಾ, ಗಟ್ ಮಾಡ್. ಗಟ್ ಮಾಡ್.
पाणी लागत ना.
ನೋಡಿ ಫ್ರೆಂಡ್ಸ್, ನಮ್ಮ ಆರುಷ ಹ್ಯಾಂಗ್ ಬರ್ಪಿ ಚಿನ್ನ ನೋಡಿ. ದಾವ ಬಂದು ಗಾಟ್ ಮಾಡ್ತಾರೆ. ए ओले हाथ अपने ಇಲ್ಲಿ. ये भात ये दो हाथी. हाँ, तू मत भात अर्पिता दो
हेटारो कत गयो?
आरती ಬೆಳಗ್ಗೆ बोनानी छोड़ ये आरती ताटलं. हा, आरती ಬೆಳಗ್ಗೆ दे यार, आरती ಬೆಳಗ್ಗೆ.
ओडी देखो, ए ओडी देखो, हेड काम मुंडी घालना तुई.
गच पकड ताटी. अर्पिता, तू छोड़ ऊपर. तू पकड, पकड, दोई महीने पकड़ो, पकड़. गच पकड़.
ಪೇಡ ಖರಾ ಪೇಡ ಖರಾ ಪೇಡ ಖರಾ रे यार पेಡ ಖರಾ ದೊಯ್ ಬೇನೆ ಬೇಸೋ ಏ ಅಂಕಿತಾ ಅವ್ರಿಗೆ ಅದ್ ಬೇಸೋ ದೊಯ್ ಬೇನೆ ದೊಯ್ ದೊಯ್ ಭಾई ने के मुंडे घालो।
पेड़ा खा। पेड़ा खाना, पेड़ा खाना, दुई भेने पेड़ा खाना। एक मुंडे खालो। हाँ, ये फोटो है, बोडी देखो, बोडी देखो, बोडी देखो, बोडी देखो।
ಓಡಿ ಸೀಮಾ. ನೋಡಿ ಫ್ರೆಂಡ್ಸ್.
हाँ, मुंडे पकड़ा, मुंडे पकड़ा, बोडी देखो।
ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ಅವ್ರು ಇಬ್ರು ನೋಡಿ ಉಂಡಿ ಬುಂದ್ಯಾ ಉಂಡಿ ಇದೆ, ಅದು ತಿನ್ಸಾಕ್ತಾರ ನೋಡಿ. ಕತರನೆ ಖಾನೆ ಖಾವ್. ಹಾ, ದೊಯ್ ಭಾई, हाँ छोड़ो तुम दोई भाई खराब अर्पिता अंकिता खराब
हाँ,
अंकिता खरा अंकिता अंकिता ಅಂಕಿತ धोकना गो उठो धोकना गो दोई दोई महीने धोको दोई महीने धोको उठो उभरे.
ये तो अंकिन खड़ा।
ಹಾ, ಆಟ ಉಬ್ರೆ.
बोडी सीमा सामने देखो।
ಚಾಲು ಸರ್. ನೋಡಿ ಫ್ರೆಂಡ್ಸ್, ನಮ್ಮ ಅರ್ಪಿತಾ ಅವ್ರಿಗೆ ನೋಡಿ ಹ್ಯಾಂಗ ನಮಸ್ಕಾರ ಮಾಡಾಕತ್ತಾರ ಇಬ್ರು. ಹ್ಮ್, ಚಲೋ.